ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಹಾಂ.
ಇದೊಂದು Force Traveller ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2016 ಇದೆ ಸರ್.
2016 ಇದೆಯಾ?
ಹಾಂ ರೀ.
ಓನರ್ ಎಷ್ಟು?
ಓನರ್ ಫೋರ್ತ್ ಆಗೈತೆ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಏನೂ ಇಲ್ರಿ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಒಂದು 3.55 ಏನೋ ಆಗೈತೆ ಸರ್ ಅದು.
3,55,000 ಇದೆಯಾ?
ಹಾಂ ರೀ.
ಹೌದಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಶೋರೂಮ್ ಮೇಂಟೆನೆನ್ಸ್ ಐತಿ, ಆದ್ರೆ ಹಿಸ್ಟ್ರಿ ಇಲ್ಲ. ಆಯಿಲ್ ಗೇಲ್ ಎಲ್ಲ ಶೋರೂಮ್ದ.
ಟೈರ್ಗಳು?
ಟೈರು ಐತ್ರಿ, ಒಂದ್ 50% ಅದಾವ.
ಇದು ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಏನು ಇಲ್ರಿ, ಎಲ್ಲ ಕ್ಲಿಯರ್ ಐತಿ.
ಓಕೆ ಓಕೆ ಇದು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿದ್ರ ಗಾಡಿಗೆ?
ಹಾಂ ರೀ.
ಎಕ್ಸ್ಟ್ರಾ ಫಿಟೆಡ್ ಏನೇನು ಮಾಡಿಸಿದ್ರ ಅಂದೆ.
ಎಕ್ಸ್ಟ್ರಾ ಒಳಗ ಸೀಟ್ ಕವರ್ ಅದಾವ್ರಿ, ಲೈಟಿಂಗ್ ಗೀಟಿಂಗ್ ಅದಾವ. ಫಸ್ಟ್ ಪಾಯಿಂಟ್ BS4 ಐತ್ರಿ ಗಾಡಿ ಅದ. CRV engine ಬರ್ತೈತಿ.
ಟಿವಿ ಎಲ್ಲ ಇದೆಯಾ?
ಹಾ, ಟಿವಿ ಐತಿ, ಸಬ್ ವೂಫರ್, ಸೀಟಿಂಗ್, ಲೈಟಿಂಗ್ ಎಲ್ಲ ಐತ್ರಿ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಇಲ್ರಿ.
ಎಷ್ಟು ಸೀಟರ್ ಗಾಡಿ ಇದು?
ಅದ 12+1 ರೀ.
13 ಸೀಟ್ರಾ?
ಹಾ ರೀ.
ಓಕೆ ಓಕೆ ಇದು ಎಲ್ಲಿ ಗಾಡಿ ಲೊಕೇಶನ್ ಇರೋದು?
ಇದು ರಾಮದುರ್ಗ ರೀ.
ರಾಮದುರ್ಗ.
ಹಾ ರೀ.
ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜ್ ಒಂದ್ 12, 12, 11, 12 ಐತ್ರಿ. 11, 12 ಕೊಡ್ತೈತಿ.
11 ಹನ್ನೆರಡು ಕೊಡ್ತದಾ?
ಹಾ ರೀ.
ಅದು ರಾಮದುರ್ಗಣ?
ಹಾ, ರಾಮದುರ್ಗ.
ಓಕೆ ಓಕೆ ರೇಟ್ ಎಷ್ಟು ಹೇಳ್ತೀರಿ ಈ ಗಾಡಿಗೆ?
ರೇಟ್ ಒಂದ್ 12.5 ಹೇಳತ್ತೀವ್ರಿ.
12.5 ಲಕ್ಷ?
ಹಾ ರೀ.
ಮಾಡಲ್ ಎಷ್ಟಿದು?
16 ರೀ.
16 ಮಾಡಲು.
ಹಾ ರೀ.
ಓಕೆ ಓಕೆ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವ್ರಿ, ಮುಂದೆ ವ್ಯಾಪಾರಕ್ಕೆ ಬಂದ್ ಕುಂತ್ರ.
ಹೊಸ ಗಾಡಿ ಎಷ್ಟೈತೆ ಇದು?
ಹೊಸಾದ್ ಒಂದ್ 23, 24 ಇರ್ಬೇಕ್ರಿ ಅದ.
ಹೌದಾ?
ಹಾ ರೀ.
ಇದು ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಅಂತ ಇಲ್ರಿ, ಮುಂದ್ ಬಂದ್ರೆ ಹೆಚ್ಚು ಕಡಿಮೆ ಆಗ್ಬೋದು.
ಈಗ ಎಷ್ಟು ಹೇಳ್ತಿದ್ದೀರಾ?
12.5 ಹೇಳತ್ತೀವ್ರಿ. ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವ್ರಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಗಾಡಿ.
ಓಕೆ ಸರ್, ಮಾಡ್ಕೊಡ್ತೀವ್ರಿ. Last Time.
Thank you.